ಜಳಕ ಮಾಡ್ತಾ ಇದ್ದೆ. ಹೌದು, ಇಷ್ಟು ದಿನ ಎಲ್ಲಿಗೂ ಹೋಗಿದ್ದೀಯಾ? ದೇವರ ಗುಡಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವಳು ಈಗ ಬರ್ತಾ ಇದೀಯಲ್ಲ. ಈ ಮನೆಯಲ್ಲಿ ಕೆಲಸ ಮಾಡುವವರು ಯಾರು? ನಾನೇನು ನಿನ್ನ ಹಾಗೆ ಬಡ ಬಿಕಾರಿ ಅಲ್ಲ. ವರದಕ್ಷಿಣೆ ತೆಗೆದುಕೊಂಡು ಬಂದು ಈ ಮನೆಗೆ ಸೊಸೆಯಾಗಿ ಬಂದಿರುವೆನು. ಆದ್ರೆ ನೀನೀಗ ಸೀರೆಯನ್ನು ಉಟ್ಟು ಜುಟ್ಟನ್ನು ಹಾರಿಸುತ್ತಾ ಬಂದ್ರಿವೆ ಅಲ್ಲ, ಯಾರನ್ನು ನೋಡಲಿಕ್ಕೆ ಹೋಗಿದ್ದೆ ಗಯ್ಯಾಳಿ?
ಅಕ್ಕ, ದಯವಿಟ್ಟು ಹೀಗೆಲ್ಲ ಮಾತನ್ನ ಬಿಡ. ನಾನು ಮಾನವಂತರ ಮನೆ ಮಗಳಮ್ಮ. ಬೇಕಾದ್ರೆ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳು.
ಮಾನವಂತರ ಮಗಳಂತೆ, ಮಾನವಂತರ ಮಗಳು. ಈ ಮನೆಯಲ್ಲಿ ಸಾಕಷ್ಟು ಕೆಲಸ ಇದೆ. ಮೊದಲು ನೋಡಲೆ ಮನೆಯಲ್ಲಿ ಎಷ್ಟು ಹೂ ಬಿದ್ದಿದೆ, ಅದನ್ನೆಲ್ಲ ಸ್ವಚ್ಛ ಮಾಡು.
ಅತ್ತಿಗೆ, ಸ್ವಲ್ಪವಾದರೂ ನಿನ್ನ ಹತ್ತಿರ ಬುದ್ಧಿ ಇದೆ ಏನೇ? ಬರ್ಬರ್ತ ನಿನ್ನ ಬುದ್ಧಿ ಮಂಕಾಗುತ್ತಾ ಹೋಗುತ್ತದೆ. ನಾನು ನೋಡ್ತಾನೆ ಇದ್ದೀನಿ. ನಿನಗೆ ಮಾನ ಮರ್ಯಾದೆ ಸ್ವಲ್ಪ ಇದೆಯಾ? ನಿನ್ನಲ್ಲಿ ಅಹಂಕಾರ ತುಂಬಿಕೊಂಡಿದೆ. ಅವಳಿಗೆ ಬಾಯಿಗೆ ಬಂದಂತೆ ಬೈದು ನೂಕುತ್ತಿರುವೆಯಲ್ಲ, ಎಷ್ಟು ಸೊಕ್ಕು ನಿನಗೆ!
ಏಯ್! ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ ನೀನು. ನಿನ್ನ ಕೈಯಲ್ಲಿ ಬಂದಂತೆ ಮಾತನಾಡಿಸಿಕೊಳ್ಳಕ್ಕೆ ನಾನೇನು ಇವಳಾಗೆ ಬಡ ಬಿಕರಾಗಿ ಬಂದಿಲ್ಲ. ವರದಕ್ಷಿಣೆ ತೆಗೆದುಕೊಂಡು ಬಂದು ಈ ಮನೆಗೆ ನಾನು ಸೊಸೆ ಹಾಗೆ ಬಂದಿದ್ದೇನೆ. ನೋಡು, ನನ್ನ ಗಂಡ ಮನೆಯಲ್ಲಿಲ್ಲ ಅಂತ ನೀವಿಬ್ರು ಸೇರಿ ನನ್ನ ಮೇಲೆ ಅಧಿಕಾರ ಛಲ ಮಾಡಲು ಬಂದ್ರೆ ಪರಿಣಾಮ ನೆಟ್ಟಗಾಗಿರುವುದಿಲ್ಲ.
ಅಧಿಕಾರ ನಡೆಸೋರು ನಾವಲ್ಲ ಅತ್ತಿಗೆ, ನೀನು. ಮಾತಿ ಮಾತಿಗೂ ಮಾಡಿಕೊಂಡ ಗಂಡನಿಗೆ ಹಣ ತಂದಿದ್ದೇನೆ, ಬಂಗಾರ ತಂದಿದ್ದೇನೆ ಎಂದು ನನ್ನ ಅಣ್ಣನ ಜೀವ ಹಿಡಿತೀಯಲ್ಲ. ಜಗತ್ತಿನಲ್ಲಿ ಯಾರು ಹಣ ಬಂಗಾರ ತಂದಿಲ್ವೇನು? ನೀನೇ ತಂದಿದೀಯಾ? ಅದಕ್ಕೆ ನಮ್ಮ ಅಣ್ಣನಿಗೆ ಎಷ್ಟು ಹೇಳಿದೆ, ವರದಕ್ಷಿಣೆ ತಂದ ಹೆಣ್ಣನ್ನು ಮದುವೆಯಾಗಬೇಡೆಂದರು. ನನ್ನ ಮಾತು ಕೇಳದೆ ಹೋಗಿ ನಿನ್ನನ್ನು ಗಂಟು ಹಾಕಿಕೊಂಡು ಬಂದ ನನ್ನ ಅಣ್ಣ.
ಅನ್ನೋದು ಏನಾಗಿದೆ? ಹೀಗೆ ಹೊಟ್ಟೆ ಹೊಡೆದ್ರೆ ಕಟ್ಟಿದ ತಾಳಿನ ಹರಿದು ಹಾಕಿ ಇನ್ನೊಂದು ಮದುವೆ ಮಾಡು ನಿಮ್ಮ ಅಣ್ಣನಿಗೆ.
ಕವಿತಾ, ನೀನೇನು ಮಾತನಾಡುತ್ತೀರಿ? ಮದುವೆ ಅನ್ನೋದು ಮಕ್ಕಳಾಟವಲ್ಲ. ಮಾನವನ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ. ಅದನ್ನು ಅರಿತುಕೊಳ್ಳದೆ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಿರುವೆಯಲ್ಲ. ನಮ್ಮಣ್ಣನಿಲ್ಲದೆ ನಿನ್ನೊಂದಿಗೆ ಮಾತನಾಡಲು ನನಗೆ ಇಷ್ಟವಿಲ್ಲ. ನಮ್ಮಣ್ಣ ಬರಲಿ, ಅವನೊಂದಿಗೆ ಮಾತನಾಡುತ್ತೇನೆ.
ಮಾತನಾಡಿ. ಎಲ್ಲಿವರೆಗೂ ನೀವು ಮಾತನಾಡ್ತೀರೋ ನಾನು ನೋಡಿ ಬಿಡ್ತೀನಿ. ಆದ್ರೆ ನನ್ನ ಗಂಡ ಬರಲಿ. ಗಂಡ ಬಂದ ನಂತರ ನಿಮ್ಮನ್ನ ಏನು ಮಾಡಬೇಕು, ಏನು ಮಾತನಾಡಬೇಕು ಅದನ್ನ ಮಾಡೇ ಬಿಡ್ತೀನಿ. ಬರ್ತೀನಿ, ಗುಡ್ ಬೈ.
ನೋಡಿ, ನೀವು ಅವಳಿಗೆ ಹೀಗೆಲ್ಲ ಮಾತನಾಡಬಾರ್ದಿತ್ತು ಸ್ವಾಮಿ. ಯಾಕೆಂದ್ರೆ ನೀವಿಲ್ಲದ ಸಮಯದಲ್ಲಿ ಅವಳು ನನಗೇನಾದ್ರೂ ಮಾಡ್ತಂತ ಭಯ ಸ್ವಾಮಿ, ನನಗೆ ಭಯವಾಗ್ತಾ ಇದೆ.
ನೋಡು ಪ್ರೇಮ, ನೀನು ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಅವಳು ಸಿರಿತನದ ಸೊಕ್ಕಿನಲ್ಲಿ ಮೆರೆಯುತ್ತಿದ್ದಾಳೆ. ಇನ್ನು ಮುಂದೆ ಅವಳ ಮುಖ ಸಹ ನೋಡಬೇಡ. ಇವಳಿಗೆ ನಮ್ಮ ಅಣ್ಣನ ಮುಖ ನಡಿ ಸುಮ್ಮನಿರಬೇಕಾಗಿದೆ.
ಸುಮ್ಮನೆ ಇರ್ಬೇಕೇನ್ರಿ? ನನ್ನ ಮನಸ್ಸಿಗೆ ಎಷ್ಟು ನೋವಾದ್ರೂ ನಾನು ಸುಮ್ಮನೆ ಇರ್ಬೇಕಾ? ದಿನನಿತ್ಯ ಇದೇ ರೀತಿ ರಾಧಾ ಅಂತ ಆದ್ರೆ ನಾ ಜೀವನ ಆದ್ರೂ ಮಾಡೋದಾದ್ರೆ ಹೇಗೆ ಸ್ವಾಮಿ?
ನೋಡು ಪ್ರೇಮ, ಅವಳ ಯಾವ ಮಾತು ಮನಸ್ಸಿಗೆ ಹಚ್ಕೊಳ್ಳದೆ ಸುಮ್ಮನಿರು. ನಾವಿಬ್ಬರು ಗಂಡ ಹೆಂಡರು ಒಂದಾಗಿರುವಾಗ ಅವರ ಚಿಂತೆ ನಿನಗೆ ಏಕೆ? ನೀನು ನಿಶ್ಚಿಂತೆಯಿಂದ ಇರು.
ಆಯ್ತು ಸ್ವಾಮಿ, ನೀವು ಮುಟ್ಟುವ ಗುರಿಯನ್ನು ಮುಟ್ಟುವ ನಿರ್ಧಾರ ನನ್ನಲ್ಲಿದೆ. ಬದುಕಿನಲ್ಲಿ ಎಂತ ಬಿರುಗಾಳಿ ಬೀಸಿದರೂ ಕೂಡ, ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನು ಎದುರಿಸಿ ನಾನು ಬಾಳುತ್ತೇನೆ ಸ್ವಾಮಿ, ಬಾಳುತ್ತೇನೆ.
ನೋಡು ಪ್ರೇಮ, ಈ ಮನೆಗೆ ನನಗೆ ಹೆಂಡತಿಯಾಗಿ ಬರಲಿಲ್ಲ, ಬದಲಾಗಿ ದೇವತೆಯಾಗಿ ಬಂದಿರುವೆ ಪ್ರೇಮ.
ಸಾಕು ಸ್ವಾಮಿ, ನಿಮ್ಮ ಹುಡುಗಾಟದ ಮಾತು. ನಡೆಯರಿ, ಮೊದಲು ಒಳಗಡೆ ಹೋಗೋಣ.
ಪ್ರೇಮ, ಪ್ರೇಮ, ನಿನ್ನ ಮುಖ ನೋಡ್ತಾ ನಿಂತರೆ ನನಗೆ ಹಸಿವೇ ಹೋಗಿ ಬಿಡುತ್ತದೆ. ಮನದಲ್ಲಿ ಏನೇನೋ ಆಸೆಗಳು ಮೂಡಿ ಬರುತ್ತವೆ.
ಸ್ವಾಮಿ, ಯಾವ ಆಸೆ ಮೂಡಿ ಬರ್ತಾ ಇದೆ?
ನಿನ್ನ ಬಾಯಿಯಿಂದ ಒಂದು ಸುಂದರವಾದ ಗೀತೆಯನ್ನು ಹಾಡು ಪ್ರೇಮ.
ಆಯ್ತು ಸ್ವಾಮಿ, ನಿಮ್ಮ ಮಾತಿನಂತೆ ಆಗಲಿ.
ಹಾ ಪ್ರೇಮ, ನಾನಿನ್ನು ಹೋಗಿ ಬರುತ್ತೇನೆ.